ಕೋಟೆಕಾರು ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಸತೀಶ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು.
ದಿವಸ ಸರಿ ಮಾಡಲಿಕ್ಕೆ ಬೇಕು ಅಂತ ಹೇಳಿ ಕೃಷ್ಣ ಬೈರೇಗೌಡರವರು
ಯಾಕಂದ್ರೆ ಮೊನ್ನೆ ಒಮ್ಮೆ ಸರಿ ಆಯ್ತು, ಸರಿಯಾಗಿ ಮತ್ತೆ ಒಮ್ಮೆ ಆಗಿ ಕೆಲವು ಕಡೆಯಲ್ಲಿ ಇಶ್ಯೂ ಆಗಿದೆ, ನಮ್ಮಲ್ಲಿ ಮಾತ್ರ ಇಶ್ಯೂ ಆಗಲಿಲ್ಲ. ಈ ಸಮಸ್ಯೆ ಆಗಿದೆ, ನಮ್ಗೆ ಉತ್ತರ ಅಲ್ಲಿ ಅವ್ರು ತಿಕ್ಕೊಂಡು ಮೂರು ತಿಕ್ಕೊಂಡು ನಮ್ಮಲ್ಲಿ ಮಾತ್ರ.
ಸಭೆಯಲ್ಲಿ ಕುಂಪಲ ಮಡ್ಯ ರಸ್ತೆ ಸಂಪರ್ಕದ ವಿಚಾರವನ್ನ ಕೌನ್ಸಿಲರ್ ಹರೀಶ್ ರಾವ್ ಅವರು ಪ್ರಸ್ತಾಪಿಸಿದ್ದಾರೆ. ಈ ಕುರಿತು Ullalavani ಪತ್ರಿಕೆ ಸರಣಿ ಅಭಿಯಾನವನ್ನು ನಡೆಸಿ ವರದಿಯನ್ನು ಬಿತ್ತರಿಸುತ್ತಲೇ ಇತ್ತು. ಇದರ ಫಲವಾಗಿ ರಸ್ತೆ ನಿರ್ಮಾಣದ ಬಗ್ಗೆ ಒಲವು ಹೆಚ್ಚಾಗಿತ್ತು. ಇದೀಗ ಹರೀಶ್ ರಾವ್ ಅವರು ಈ ವಿಚಾರವನ್ನ ಪ್ರಸ್ತಾಪಿಸಿದ್ದು, ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಖಾಸಗಿ ಜಮೀನಿನ ಮಾಲಕರ ಜೊತೆ ಚರ್ಚಿಸಿ ರಸ್ತೆ ಸಂಪರ್ಕಕ್ಕೆ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳಿದ್ದಾರೆ.
ಜಾಗಕ್ಕೆ ಸ್ವಲ್ಪ ಡಿಮಾಂಡ್ ಮಾಡ್ತಾ ಇದ್ದಾರೆ. ಅದು ಸೋಮೇಶ್ವರಕ್ಕೆ ಬರ್ತದೆ.
ಸ್ವಲ್ಪ ನೋಡಿ ಹುಷಾರಿದ್ದಾರೆ.
ಆ ರೋಡ್ ಕೂಡ ಸೋಮೇಶ್ವರ ಆ ಕಡೆ ಕುಂಪಲ ಮತ್ತು ಮಡ್ಯಾರ್ ಕನೆಕ್ಟ್ ರೋಡ್, ಅದನ್ನು ಕೂಡ ನಮ್ಮ ಅವಧಿಯಲ್ಲಿ ಈಗ ಮನೆ ನಿವೇಶನ ಹೇಗೆ ಕೊಡ್ತೇವೆ, ಅದನ್ನು ಕೂಡ ನಾವು ಇದು ಮಾಡುವ ಅದರ ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಅವರಿಗೆ ಸ್ವಲ್ಪ ಜಾಗಕ್ಕೆ ಸೋಮೇಶ್ವರ ಭಾಗಕ್ಕೆ ಜಾಸ್ತಿ.
ಮಧ್ಯದಲ್ಲಿ ನಮ್ಮ ದೇವಸ್ಥಾನ ಬ್ಯಾಕ್ ಸೈಡ್
ಒಂದು ದೇವಸ್ಥಾನದ ಎದುರು ಮತ್ತೆ ಈ ಕಡೆ ಒಂದು ಶಾಸ್ತ್ರ ಕಟ್ಟೆ ಉಂಟಲ್ಲ, ಅದರ ಒಳಗಡೆ ಉಂಟಲ್ಲ, ಅದನ್ನೊಂದು ಮಾತಾಡಲಿಕ್ಕೆ ನೋಡಿ.
ದೇವಸ್ಥಾನದಿಂದ ಮಾಡುವಾಗ ಒಂದು ಖಾಸಗಿ ರಸ್ತೆ.
ಎಲ್ಲಿ?
ದೇವಸ್ಥಾನದ ಹಿಂದೆ ರಸ್ತೆ, ಆ ಲೇಔಟ್ ಕೇಶವದಾಸ್ ಲೇಔಟ್.
ಹೌದು.
ಕೋಟೆಕಾರ್ ಪಟ್ಟಣ ಪಂಚಾಯಿತಿ ಸದಸ್ಯೆಯಾದ ಸಲೀಮಾ ಬಿ ಹಸೀನಾ ಶಮೀರ್ ಅವರು ನನ್ನ ವಾರ್ಡಿನ ಜನತೆಗೆ ಅನ್ಯಾಯ ಮಾಡಿದ ಕೋಟೆಕಾರ್ ಪಟ್ಟಣ ಪಂಚಾಯಿತಿನ ಸಮ್ಮಿಶ್ರ ಆಡಳಿತಕ್ಕೆ ಧಿಕ್ಕಾರ ಎಂದು ಬರೆದ ಫಲಕವನ್ನು ಹಿಡಿದು ಸಾಮಾನ್ಯ ಸಭೆಯಲ್ಲಿ ಪ್ರತಿಭಟಿಸಿದರು.
ಇಲ್ಲಿ ಜಗಳ ಮಾಡ್ತಾ ಇದ್ದೀರಿ, ಆಡಳಿತ ಪಕ್ಷ ವಿರೋಧ ಪಕ್ಷ ಎರಡು ಜಗಳ ಮಾಡ್ತಾ ಇದ್ದೀರಿ. ಇಬ್ಬರಿಗೂ ಸಾರಿ ಫಂಡ್ ಸಿಕ್ಕಿದೆ, ಇಬ್ಬರಿಗೂ ಫಂಡ್ ಸಿಕ್ಕಿದೆ, ಇಲ್ಲಿ ನನ್ನ ವಾರ್ಡಿಗೆ ಮಾತ್ರ ಫಂಡ್ ಸಿಗ್ಲಿಲ್ಲ. ಎಂತ ಹೇಳಿದ್ರೆ ನೀವು 5 ಲಕ್ಷದಲ್ಲಿ ಇಡಿ ಅಂತ ಹೇಳಿದ್ದೀರಿ. ಇದ್ರಲ್ಲೆಲ್ಲ ನನ್ನ ಹತ್ರ ದಾಖಲೆ ಸಹಿತ ಇದೆ, ಎಲ್ಲರಿಗೂ ಎಷ್ಟೆಷ್ಟು ಸಿಕ್ಕಿದೆ ಅಂತ. ಇಲ್ಲಿ ನಮ್ಮ ಸದಸ್ಯರು ಸುಜಿತ್ ಮಾಡೂರವರು ಜಗಳ ಮಾಡೋದು ಬೇಡ, ನನಗೆ ಸಿಗ್ಲಿಲ್ಲ ನನಗೆ ಸಿಗ್ಲಿಲ್ಲ, ದಾಖಲೆಯನ್ನು ಸುಳ್ಳು ಹೇಳೋದಿಲ್ಲ. ಇಲ್ಲಿ ಈ ಕಡೆ ಕಾಂಗ್ರೆಸ್ ಅವರು ಹೇಳೋದು ಬೇಡ, ನಂಗೆ ಸಿಗ್ಲಿಲ್ಲ ನಂಗೆ ಸಿಗ್ಲಿಲ್ಲ ಅಂತ ಹೇಳಿ, ನಂಗೆ ಸಿಗ್ಲಿಲ್ಲ ನಂಗೆ ಸಿಗ್ಲಿಲ್ಲ ಸಿಗ್ಲಿಲ್ಲ. ಈಗ ನಂಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲರೂ ಒಂದು ಫಂಡನ್ನ ಎಲ್ಲರೂ ಸರ್ವಾನುಮತದಿಂದ ಒಪ್ಪಿಗೆ ಮಾಡಿ ಟೆಂಡರ್ ಕರೀಲಿಲ್ಲ ಇಷ್ಟ ತನಕ. ಒಂದು ವರ್ಷ ಆಯ್ತು, ಒಂದು ಲೈಟ್ ಕಂಬ ಸಹ ಇನ್ನೂ ಕರೀಲಿಲ್ಲ. ಎರಡೆರಡು ನಿಮ್ಮ ಅಧ್ಯಕ್ಷತೆ ಬಂದ ಮೇಲೆ ಈಗ ನಿಮ್ಮ ಎರಡು ಪಕ್ಷಕ್ಕೆ ಸಿಗ್ತಾ ಇದೆ, ನಂಗೆ ಸಿಗ್ತಾ ಇಲ್ಲ, ನಂಗೆ ಆಗ್ತಾ ಇರೋದು ಅನ್ಯಾಯ. ನಾನು ಮುಂದುವರಿದ ಕಾಮಗಾರಿಯನ್ನು ಹೇಗೆ ಇಟ್ಟಿದ್ದೀರಿ ಹಾಗೆ ನಾನು ನನ್ನ ಮುಂದುವರಿದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀನಿ ಅಷ್ಟೇ. ಎಷ್ಟು ತನಕ ನೀವು ಎಷ್ಟು ತನಕ ನನಗೆ ನ್ಯಾಯ ಸಿಗುದಿಲ್ಲ ಅಷ್ಟು ತನಕ ಸಮ್ಮಿಶ್ರ ಉಂಟಲ್ಲ, ಸಮ್ಮಿಶ್ರ ಉಂಟಲ್ಲ, ಸಮ್ಮಿಶ್ರ ಆಡಳಿತ ಅಂದ್ರೆ ಕಾಂಗ್ರೆಸ್ ಇದ್ದು ಫಂಡ್ ಕೊಡ್ತೀರಿ ನೀವು, ಬಿಜೆಪಿ ಅವ್ರಿಗೂ ಫಂಡ್ ಕೊಡ್ತೀರಿ, ನನಗೆ ಒಬ್ಬರಿಗೆ ಕೊಡ್ಲಿಲ್ಲ. ಹಾಗಾದ್ರೆ ನನ್ನ ಪ್ರತಿಭಟನೆ ಮುಂದುವರಿಸ್ತೇನೆ. ಈಗ ಆಡಳಿತ ಇರ್ಬೇಕಾದ್ರೆ ಕಾಂಗ್ರೆಸ್ಗೂ ಬರ್ತಾ ಇದೆ, ಪಕ್ಷದವ್ರಿಗೂ ಬರ್ತಾ ಇತ್ತು, ನಿಮ್ಗೂ ಬೇಕಾದಷ್ಟು ಬಂದಿದೆ.
ನನ್ಗೆ ಬರಲಿಲ್ಲ, ಬಿಜೆಪಿ ನನ್ನ ವಾರ್ಡಿಗೆ ಬರಲಿಲ್ಲ.
ನಮ್ಮ ಹತ್ರ ದಾಖಲೆ ಉಂಟು.
ಆಕ್ಷನ್ ಪ್ಲಾನ್ ಮಾಡಿ ಈ ಕೂಡಲೇ ಕಳಿಸ್ಬೇಕಂತ ಇಂಜಿನಿಯರ್ ಹೇಳಿದಂತ ಇಲ್ಲ, ಅದನ್ನು ಆಚೆ ಈಚೆ ಮಾಡೋದು ಬೇಡ. ಫೋರ್ಜರಿ ಸಹ ಇಲ್ಲ. ಹಾಗೆ ಇಂಜಿನಿಯರ್ ಒಳ್ಳೆದಿದ್ದಾರೆ, ಹಾಗೇನು ಮಾಡ್ಲಿಕ್ಕೆ ಹೋಗುದಿಲ್ಲ ಅವರು.
ಅಲ್ಲ, ನೀವು ಹೇಳಿ ಇಂಜಿನಿಯರ್ ಅಧ್ಯಕ್ಷರೇ, ಈಗ ನೀವೊಂದು ಆದೇಶ ಮಾಡಿ, ಆದೇಶ ಮಾಡಿ.
ನೆಕ್ಸ್ಟ್ ಸರಿ, ಅದನ್ನೇ ಮಾಡಿಬಿಡಿ.